Happy Sankranti Tanmay.
Thank you. Same to you.
ಫೇಸಿಗೆ ready ಆಗಲ್ವಾ? ತನುಗೆ ನಾಳೆ ಕನ್ನಡ ಎಕ್ಸಾಮು, ಹಾಗಾಗಿ ಓದ್ಕೊತ ಕೂತಿದ್ದಾಳೆ. ನಾಡಿದ್ದು ಟ್ಯೂಷನಲ್ಲಿ ಫಿಸಿಕ್ಸ್ ಎಕ್ಸಾಮು. ಕಂಟಿನ್ಯೂಯಸ್ ಆಗಿ ಎಕ್ಸಾಮ್ ಕೊಟ್ಟು ಕೊಟ್ಟು ನಮ್ಮ ತನು ಫುಲ್ಲು ಬಾಡಿ ಹೋದ ಬಳ್ಳಿಯಾಗಿದ್ದಾಳೆ. ಓದ್ಕೊ ಓದ್ಕೊ. Happy Sankranti.
Thank you. Same to you.
Friends, ನಾನು ಪೊಂಗಲ್ಲು ಮಾಡಿದ್ದೀನಿ ಮತ್ತು ಪಾಯಸನೂ ಮಾಡಿದ್ದೀನಿ. ಸ್ವಲ್ಪ ಪಾಯಸ ಅಷ್ಟೆ, ನನ್ನ ಹಸ್ಬೆಂಡಿಗೆ ಇಷ್ಟ ಅಂತ. ಸಾಂಬಾರು ಮಾಡಿಬಿಟ್ಟೆ, ಕಾಳು ಸಾರು. ಮಿಕ್ಸ್ ಕಾಳೆಲ್ಲ ಹಾಕಿ ಸಾರು ಮಾಡಿದ್ದೀನಿ. ಹಾಗೆ ಪೊಂಗಲ್ ಮಾಡಿದ್ದೀನಿ. ದೇವರಿಗೆಲ್ಲ ನೈವೇದ್ಯ ಎಲ್ಲ ಮಾಡಿದ್ದಾಯಿತು, ತಿನ್ನಬೇಕೀಗ. ಅವರೆಕಾಯಿ ಬೇಯಿಸಿದ್ದೆ, ಗೆಣಸು ಬೇಯಿಸಲಿಲ್ಲ. ಎಲ್ರಿಗೂ ಕೆಮ್ಮು, ಶೀತ, ಜ್ವರ ಇತ್ತು, ಹಂಗಾಗಿ ಗೆಣಸೇನು ಬೇಯಿಸಲಿಲ್ಲ.
ಅವು ಯಾವುದು ಜನತೆಯ ರೂನಗೆ ಇರಬೇಕು, ಅವು ಯಾವುದು ಜನತೆಯ ಹೂನಗೆ ಇರಬೇಕು, ಬೆಚ್ಚಗೆ ಉಸಿರಾಡ್ತಿರೋ ಜೀವಂತ ವಸ್ತು ಇರಬೇಕು ಎಂದು ಹೇಳುತ್ತಾನೆ.
ಬೆಳಗ್ಗೆ ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗ್ತೀನಿ ಅಂತಂದರು, ಅವರಿಗೋಸ್ಕರ ಚಿತ್ರಾನ್ನ ಮಾಡಿದೆ. ಸೊ ಹಂಗಾಗಿ ಸ್ವಲ್ಪ ಚಿತ್ರಾನ್ನನೂ ಹಾಕ್ಕೊಂಡಿದ್ದೀನಿ. ಖಾರ ಪೊಂಗಲ್ ಮಾಡಿಲ್ಲ ನಾನಿವತ್ತು.
ಸಾವಿರ ಹೊನ್ನು ಕೊಡ್ತೀನಿ, ಮರ ನನಗೆ ಬೇಕು, ಮರ ತೋರಿಸು ಎಂದು ಪುಟ್ಟಿಯನ್ನು ಕೇಳಿದಾಗ ಪುಟ್ಟಿ ಮೇಲಿನ ಮಾತನ್ನು.
ತನು ಏನು ಖಾರ ಪೊಂಗಲ್ ಬೇಡ ಅಂತಂದ್ಲು. ಸಾಂಬಾರು ಮಾಡಿಬಿಡಮ್ಮ, ರೈಸು ಸಾಂಬಾರು ಅಂದ್ಲು ಅಂತೇಳಿ ರೈಸು ಸಾಂಬಾರನ್ನೇ ಮಾಡಿದ್ದೀನಿ. ತನುಗೆ ಸಂಜೆ ಟ್ಯೂಷನ್ ಇತ್ತು. ಟ್ಯೂಷನಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಹಂಗೇ ರಸ್ತೆಯಲ್ಲಿ ವೀಡಿಯೋಗಳನ್ನ ಮಾಡ್ಕೊಂಡು ಹೋದೆ.
ಚೆನ್ನಾಯ್ತಾ? ಇದು ಚೆನ್ನಾಯ್ತಾ? ಇದು ಚೆನ್ನಾಯ್ತಾ?
ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾರೆ ನಮ್ಮ ಏರಿಯಾ ಹತ್ರ.
ಹಾಂ, ಅದಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಅದನ್ನು ಹಂಗೆ ವೀಡಿಯೋ ಕ್ಲಿಪ್ಗಳನ್ನ ತೊಗೊಂಡು ಹೋದೆ.
ಬ್ಯೂಟಿಫುಲ್.
ಒಬ್ಬೊಬ್ಬರು ಮನೆ ಹತ್ರನೂ ತುಂಬ ಚೆನ್ನಾಗಿ ಬಿಟ್ಟಿದ್ರು. ಹಾಗೆ ನೆಕ್ಸ್ಟ್ ಡೇ ಹೂಕೋಸು ಸಾಂಬಾರು ಮಾಡಿದ್ದೆ. ಅದು ಸಾಂಬಾರು ರೆಸಿಪಿನ ತೋರಿಸ್ತೀನಿ. ಸೊ ಫಸ್ಟೀಗ ನಾನು ಬಾಣಲೆಯಲ್ಲಿ ಸ್ವಲ್ಪ ನೀರು, ಕಲ್ಲುಪ್ಪು, ಅರಿಶಿನ ಎಲ್ಲ ಹಾಕಿ ಹೂಕೋಸನ್ನು ನೀಟಾಗೆಲ್ಲ ಬಿಡಿಸ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕೋತೀನಿ. ಅಂದರೆ ಅದನ್ನ ಹಾಕ್ಬಿಟ್ಟು ನೀರು ಸ್ವಲ್ಪ ಬಿಸಿ ಮಾಡ್ತೀನಿ, ಯಾಕಂದರೆ ಏನಾದರೂ ಹುಳಗಳು, ಕ್ರಿಮಿಕೀಟ ಇರುತ್ತಲ್ವ, ಅದೆಲ್ಲ ಹೊರಗಡೆ ಬರುತ್ತೆ. ಫ್ರೆಂಡ್ಸ್, ಇಲ್ಲಿ ಮಸಾಲಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ಚಿಕ್ಕ ಬೆಳ್ಳುಳ್ಳಿ ಆಗಿರೋದ್ರಿಂದ ಒಂದೂವರೆ ಅಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಶುಂಠಿ ಒಂದೂವರೆ ಇಂಚಷ್ಟು ತೊಗೊಂಡಿದ್ದೀನಿ. ಒಂದು ನಾಲ್ಕು ಲವಂಗ, ಒಂದು ಒಂದು ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಟೊಮೆಟೊ ಮಾತ್ರ ಒಂದು ಈ ಸೈಜ್ದು ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಈರುಳ್ಳಿ ಈ ಸೈಜ್ದು ಎರಡು ರುಬ್ಬೋದಕ್ಕೆ ತೊಗೊಂಡಿದ್ದೀನಿ. ಇದನ್ನಿಷ್ಟನ್ನ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಂದು ಚಿಕ್ಕದು ಒಗ್ಗರಣೆಗೆ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಕೂಡ ಮಸಾಲ ರುಬ್ಕೋತೀನಿ. ಒಗ್ಗರಣೆಗೆ ಈರುಳ್ಳಿ ಮಾತ್ರ ಹಾಕ್ಕೋತೀನಿ ಅಷ್ಟೆ. ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಇಕ್ಕೊಬಿಟ್ಟು ಒಂದು ಎರಡೂವರೆಯಿಂದ ಮೂರು ಟೇಬಲ್ ಸ್ಪೂನಷ್ಟು ರಿಫೈನ್ಡ್ ಆಲ್ ಹಾಕ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ ತೊಗೊಂಡಿದ್ನಲ್ವ, ಆ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ.
ಚೆನ್ನಾಗೆಲ್ಲ ಈರುಳ್ಳಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇವಾಗ ನಾನು ಈ ಹೂಕೋಸನ್ನು ಚೆನ್ನಾಗಿ ಬಿಸಿ ನೀರೆಲ್ಲ ಹಾಕಿ ಚೆನ್ನಾಗಿ ಒಂದೆರಡು ಸಲ ತೊಳೆದು ಎತ್ತಿಕೊಂಡಿದ್ದೆ. ಈಗ ಹೂಕೋಸನ್ನ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ನೀಟಾಗಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಮಾತ್ರ ಸಾಕು, ಬೇರೆ ಏನು ಬೇಕು ಅಂತೇನಿಲ್ಲ. ಪ್ಲೇಟ್ ಮುಚ್ಚಿ ಒಂದು ಮೂರು ನಾಲ್ಕು ನಿಮಿಷ ಬಿಟ್ಟಿದ್ದೆ. ಒಗ್ಗರಣೆಯಲ್ಲೇ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿದೆ. ಸ್ವಲ್ಪ ಅರಿಶಿನ ಪುಡಿ, ಕಲ್ಲುಪ್ಪು, ಹಾಗೆಯೇ ಖಾರ ಪುಡಿ, ಧನಿಯಾ ಪುಡಿ ರುಚಿಗೆ ತಕ್ಕಷ್ಟು ನೋಡಿಕೊಂಡು, ಅಂದರೆ ಖಾರಕ್ಕೆ ತಕ್ಕಾಗ ನೋಡಿಕೊಂಡು ಖಾರ ಪುಡಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಹಾಕೋಬಿಟ್ಟು ನೀಟಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಅದೇನು ತೋರಿಸ್ದೆ ನೋಡಿ, ಮಸಾಲೆಗೆ ರುಬ್ಕೊಳ್ಳೋಕ್ಕೆ ಆ ಎಲ್ಲ ಪದಾರ್ಥನೂ ಮಸಾಲ ರುಬ್ಕೊಂಡಿದ್ದೀನಿ. ರುಬ್ಕೊಬಿಟ್ಟು ಮಸಾಲ ಕೂಡ ಸೇರಿಸಿದ್ದೀನಿ. ಅದೇ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಆ ನೀರನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿಕೊಂಡು ಮತ್ತೆ ಇದಕ್ಕೆ ಎಕ್ಸ್ಟ್ರಾ ನೀರು ಬೇಕಾಗುತ್ತೆ. ಇನ್ನು ಬೇಯಬೇಕಲ್ವ, ಹಂಗಾಗಿ ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ. ನೀರು ಹಾಕ್ಬಿಟ್ಟು ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಸುಮಾರು ಒಂದು ಐದರಿಂದ ಆರು ನಿಮಿಷ ಬೇಯಿಸಿದೆ. ಇವಾಗ ನೋಡ್ತಾ ಇದ್ದೀನಿ ಬೆಂದಿದೆಯಾ ಅಂತೇಳ್ಬಿಟ್ಟು ಒಂದು ಸಲ ಚೆಕ್ ಮಾಡ್ತಾಯಿದ್ದೀನಿ. ಇನ್ನೊಂದು ಚೂರು ಬೇಯಬೇಕು, ಹಾಗಾಗಿ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಮತ್ತೆ ಸುಮಾರು ಒಂದು ನಾಲ್ಕೈದು ನಿಮಿಷ ಬೇಯಿಸಿದೆ. ಅಷ್ಟೊತ್ತಿಗೆ ರೆಡಿನೇ ಆಗೋಯ್ತು ನೋಡಿ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆಗೆ, ಚಪಾತಿಗೆ, ದೋಸೆಗೆ, ಅನ್ನದ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಸಾಯಂಕಾಲ ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ಮಧ್ಯಾಹ್ನ ಮಾಡಿದ್ದು ನಾನು ಸಾಂಬಾರು. ಮಧ್ಯಾಹ್ನಕ್ಕೆ ರೈಸ್ ಜೊತೆನೇ ತಿಂತಾಯಿದ್ದೀವಿ ನಾನು ತನು.
ಫ್ಯಾನ್ ಹಾಕೊಂಬ.
ಕಾಲಿಫ್ಲವರ್ ಅಂದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಆದರೆ ಈ ಥರ ಮಾಡಿಕೊಂಡ್ರೆ ಎಲ್ಲರೂ ಇಷ್ಟಪಟ್ಟು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಅವತ್ತು ಯಾವುದೇ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ನಮ್ಮಮ್ಮ ಬಂದರು ಊರಿಂದ. ಎಂಥವು ಗರ್ಜಿಕಾಯಿ ಮಾಡಿದ್ದ?
ಒಂದು ಸ್ವಲ್ಪ ಇದಿತ್ತಲ್ಲ, ಇದಿತ್ತು, ಸುಮ್ಮನೆ ಹಾಳಾಗುತ್ತಲ್ಲ ಅಂತೇಳಿ ಇವನ್ನ
ಹ್ಞೂ ಹ್ಞೂ ಹ್ಞೂ
ನೀರು ಹತ್ತತ್ರ ಇರೋ ಕುಡಿತೀನಿ.
ಯಾರ್ದದು ವೆನಿಟಿ ಸಣ್ಣದು?
ಎರಡು ನಂದೇ.
ಆಸ್ಪತ್ರೆ ಆಸ್ಪತ್ರೆಗೆ ಆಧಾರ್ ಕಾರ್ಡ್ ಆಧಾರ್ ಕಾರ್ಡು ಪರ್ಸು ಎಲ್ಲ ಇಟ್ಕೊಂಡು ಹೋಗ್ಬೇಕಲ್ಲ.
ಹೋಗತ್ಲೆಗೆ ಅದು ತಗೋಕೊಂಡು ಹೋಗೋ ಏನಾಯ್ತು?
ನೀರು ಮನೇಲಿ ಅದು ನೀರು ಪರ್ ಇಟ್ಕೊಂಡು ಹೋಗೋಕೆ, ಅದು ಏನಾದ್ರು ಜಾಸ್ತಿ ಇಟ್ಕೊಂಡು ಹೋದಾದ್ರೆ.
ಹೌದಾ?
ಇದು ಸಹ ಆಧಾರ್ ಕಾರ್ಡು, ಇದು ಆಸ್ಪತ್ರೆ ಚೀಟಿಗಳು, ಪರ್ಸು, ಫೋನು.
ಫ್ರೆಂಡ್ಸ್, ಇವತ್ತು ನಾನು ಮಿಕ್ಸ್ ಕಾಳು ಪಲ್ಯ ಮಾಡಿದ್ದೀನಿ. ಇದು ಅವರೆಕಾಳು, ಚಪ್ರದವರೆ ಗೊಜ್ಜು ಥರ ಮಾಡಿದ್ದೀನಿ.
ಸೋರೆಕಾಯಿ,
ಸೋರೆಕಾಯಿ, ಆಲೂಗೆಡ್ಡೆ ಎಲ್ಲ ಹಾಕಿದ್ದೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡಿದ್ದೀನಿ. ತನುಮ್ಮ ಅವರು ಇವಾಗ ತಿಂತಾಯಿದ್ದಾರೆ, ನಮ್ಮಮ್ಮನೂ ತಿಂತಾಯಿದ್ದಾರೆ. ನಾನು ಚಪಾತಿ ಬೇಯಿಸ್ತಾ ಇದ್ದೀನಿ. ಅಲ್ಲಿ ಕಾಳು ಪಲ್ಯ ತೋರ್ಸೋತ್ತಿಗೆ ಒಂದು ಸ್ವಲ್ಪ
ಏನ್ ಬೇಯಿಸಿದ್ದೀರಲ್ಲ ಇಲ್ಲಿ ನೋಡಿ, ಏನ್ ಬೇಯಿಸಿದ್ದೀರ ನೋಡಿ.
ಹಂಗೆಲ್ಲ ಬೆಸರು
ಸರಿ.
ಹಲೋ
ಮನೆ ಈ ಪ್ಲೇಟ್ ತಗೊಂಡೋಗಿ.
ಮತ್ತೆ ನಿಂಗೆ ಬೇಯಿಸ್ತಿದ್ರೆ ಎಷ್ಟು ಮಾತಾಡೋದಿಲ್ಲ ಯಪ್ಪ. ನನ್ನ ಸತ್ತು ಒಂಥರ ಅಲ್ಲಿಂದ ಈ ಕಾಕ್ರೋಚ್ ನೋಡಿದ್ರೆ ಇಲ್ಲಿಂದ ಎದ್ದು ಕುಂಡಾಡಿರ್ತಿರೋರು. ಹುಡುಗಿರ್ ಏನಕ್ಕೆ ಮಾಡ್ತಾರೆ ಉಳ್ಳಾಗಡ್ಡಿ?
ಓವರ್ ಆ್ಯಕ್ಟಿಂಗ್ ಅಂತಾರೆ ಅದಕ್ಕೆ.
ಅದು ನಂಗೇನ್ ಭಯ ಆಗಲ್ಲ, ತೆಗ್ದು ಬಗ್ಗೆಯಲ್ಲಿ ಹೊಡೆಯೋಷ್ಟು ಧೈರ್ಯ ಇದೆ ನಂಗೆ. ನಂಗೆ ಅದು ಮುಟ್ಟಿದ್ರೆ ಅಸಹ್ಯ ಆಗುತ್ತೆ. ನನ್ಗೇನ್ ಭಯ ಇಲ್ಲ ಹುಳಗಳಿಂದ.
ಮತ್ತೆ ಆ ಚೈನೀಸ್ ಅವ್ರು ತಿನ್ನೋದು ನೋಡ್ಕೆ ಅದನ್ನೆಲ್ಲ.
ಹ್ಮ್.
ಜ್ವರ ಕಮ್ಮಿ ಆಯ್ದವೇನಮ್ಮ? ನೋಡ್ದಾ?
ಪರವಾಗಿಲ್ಲ ಜ್ವರ.
ಮಾತ್ರೆ ಕುಡ್ದೋಗ್ತೀಯ ಚಿನ್ನಿ ಅರ್ಧ?
ಒಂದು ಅರ್ಧ ಪುಡಿ ಇರಲಿಲ್ಲ, ಅದಕ್ಕೆ ಹೇಳಿದ್ದು.
ಬೇಡವಾ?
ನಾಳೆ ನಾವು ಎಕ್ಸಾಮ್ ಬರೆಯೋದು ಬರ್ತೀನಿ, ಬಂದ್ಬಿಟ್ಟು ಮಲ್ಕೋತೀನಿ.
ನಿದ್ದೆ ಗಿದ್ದೆ ಬಂದ ಬಿಡತ್ಲಾಕಿ
ಅದಕ್ಕೆ.
ಬಿಡ ಬರೆಯೋಕ್ಕಾಗ್ದವ್ರು ಏನು ಮಾಡ್ತೀಯ?
ಮೂರು ಸುತ್ತಾಕು ಅದು.
ಮೂರು ಸುತ್ತು ಹಾಕಿದೀನಿ, ಯಾಕೆ ಸ್ವಲ್ಪ ಲೂಸ್ ಆಯ್ತು ಒಂಚೂರು.
ಹೌದಾ?
ಹ್ಞೂ, ನಾಲ್ಕು ಸುತ್ತಿ ಇದಾಗ್ತೈತೆ, ಮೂರು ಸುತ್ತಿಗೆ ಲೂಸ್ ಆಗುತ್ತೆ. ಎಣ್ಣೆ ಹಾಕ್ಕೊಂಡು ಹೋಗ್ತಿಲ್ಲ.
ಫ್ರೆಂಡ್ಸ್, ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡಿದೆ ಮತ್ತು ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನ ಸ್ವಲ್ಪ ನಮ್ಮಮ್ಮ ಲಂಚ್ ಬಾಕ್ಸಿಗೆ ಹಾಕ್ಕೊಂಡೋಗಲಿ, ಮಧ್ಯಾಹ್ನಕ್ಕೆ ಬಸ್ಸಲ್ಲಿ ತಿನ್ಕೊಂಡು ಹೋಗೋಕ್ಕೆ ಅಂತೇಳಿ ಮಾಡಿದೆ. ಹಾಗೆ ನಿನ್ನೆ ಸ್ವಲ್ಪ ಚಿಕನ್ನು ಗ್ರೇವಿ ಮತ್ತು ಚಿಕನ್ ಸಾರು ಮಾಡಿದ್ದೆ. ನಮ್ಮಮ್ಮ ಎರಡು ನೈಟ್ ಉಳ್ಕೊಂಡು ಹೋದರು. ಸಲ ಸಲ ಒಂದೇ ದಿನಕ್ಕೆ ವಾಪಸ್ ಹೋಗೋರು, ಈ ಸಲ ಒಂದು ಎರಡು ದಿನ ಉಳ್ಕೊಂಡ್ರು. ತನುಗೂ ಹುಷಾರಿರಲಿಲ್ಲ, ಜ್ವರ ಬೇರೆ ಇತ್ತು. ಎಲ್ರಿಗೂ ಹುಷಾರಿಲ್ಲ, ತನುಗೆ ಅಂತಲ್ಲ, ಎಲ್ರಿಗೂ ಹುಷಾರಿಲ್ಲದೆ ಆಗಿದೆ.
ಎರಡೂವರೆ ಕೆ ಜಿ ಫಿಫ್ಟಿ ರುಪೀಸ್. ನೀನು ಎಷ್ಟು ತಂದಿದ್ದೆ ಅವತ್ತು?
ನೂರು ರೂಪಾಯಿಗೆ ಐದಾ?
ಹ್ಞೂ,
ಮೂವತ್ತೈದು ರೂಪಾಯಿ ಅವತ್ತು ಕೆ ಜಿ.
ಬರೀ ಒಂದು ಕೆ ಜಿ ತೊಗೊಂಬಂದ?
ಹ್ಞೂ.
ನಿನ್ನ ದುಡ್ಡಾರ ಮೂವತ್ತ ಒಂದು ಕೆ ಜಿ ತಂದಿದ್ಯಾ?
ಏ ಅಲ್ಲ, ಅವನ ಅಂಗಡಿಲಿ ಕಣೆ, ಗಾಡೀಲಲ್ಲ.
ಒಂದೆರಡು ಕೆ ಜಿ ತರಕಾರಿ. ಹಂಗೆಲ್ಲ
ಹ್ಞೂ,
ಬರೀ ಐದು ಕೆ ಜಿ ಕೊಡ್ತೀನಿ ನೂರು ರೂಪಾಯಿ.
ನೂರು ರೂಪಾಯಿ ಒಂದು ಕೆ ಜಿ.
ಎರಡೂವರೆ ಕೆ ಜಿ ಐವತ್ತು.
ಹ್ಞೂ, ನಾನು ಅವತ್ತು ಎರಡು ಕೆ ಜಿ ತಂದು ಹಿಂಗೆ ಇದೆ. ಆಗ ಅಲ್ಲಿಗೆ ಮತ್ತೆ ದಾಟ್ಕೊಂಡು ಅಲ್ಲಿಗೆ
ದಾಟ್ಕೊಂಡು ಹೋದೆ.
ದಾಟ್ಕೊಂಡು ಮತ್ತೆ ಈ ಕಡೆ ನೋಡಿ, ಆ ಕಡೆ ನೋಡಿ ದಾಟ್ಬೇಕಲ್ಲ.
ಹ್ಞೂ, ಕರೆಕ್ಟ್ ಕರೆಕ್ಟ್. ಹಾಂ,
ಏನಾ
ಏನ ಅಂತಲ್ಲ, ಏನ ಇಟ್ಕೊಂಡು ಹೋಗಮ್ಮ ಸುಮ್ಕೆ ಅತ್ಲಾಗೆ.
ಇಟ್ಕೊಳ್ಳಿ ಕಡೆ
ಬೇಡ ಬೇಡ, ಇಟ್ಕೊಂಡೋಗಿ ನೀನು. ಅದು ವರ್ಷದ ಪೂಜೆಗೆ ಬ ಎಲ್ಲ ದುಡ್ಡು ಬೇಕು ಬೇರೆ.
ಈತಪ್ಪ ಆಗುತ್ತೆ.
ಬೇಡ ಬೇಡ, ಇಟ್ಕ, ಬೇಡ ಬೇಡ.
ಈಗ ಇನ್ನೂರು ರೂಪಾಯಿಲೇ ಆಗುತ್ತಾ?
ಇನ್ನೂರು ರೂಪಾಯಿ ಎಲ್ಲ ಏನು ಕೊಡೋದು ಬೇಡ ಹೋಗು.
ಹ್ಞೂ, ಸುಮ್ಮನಿರು.
ಬೇಡ ಕಣಮ್ಮ, ಇಟ್ಕೊಳಮ್ಮ, ಬೇಡ.
ಹೇಳಿದ ಮಾತು.
ಜಾಸ್ತಿ ಕ ಜಾಸ್ತಿ ರಂಗಿತ್ತು ಈ ನಡುವೆ ನಮ್ಮಮ್ಮ ಕೈಯಲ್ಲಿ
ದೇವ್ರ ದೇವ್ರು ನಾನು ಚೆನ್ನಾಗೇ ಯಾವಕ್ಕೂ ತೊಂದರೆ ಕೊಟ್ಟಿಲ್ಲ ಕಣೆ.
ಹೊಸ ಮನೆಗೆ ಹೋದ್ಮೇಲೆ.
ಚೆನ್ನಾಗಿದ್ದೀನಿ ನಾನು. ದುಡ್ಡಿಲ್ಲ ಅಂದಂಗೆ ನನ್ನ ಕೈಲಿ ನಡಿತೈತಿ.
ಓ, ಹಂಗೆ ನಡೀಲಿ.
ಹ್ಞೂ, ನನ್ನ ನಾನು ಚೆನ್ನಾಗೇ ಇದ್ದೀನಿ. ನನಗೆ ತೀರ ಏನು ಇದಾಗಿಲ್ಲ. ಹಂಗೆ ಬಾತ್ರಿಗೂ ಅಡ್ಜಸ್ಟ್ ಆಗುತ್ತೆ, ಹೊಟ್ಟೆಗೂ ಅಡ್ಜಸ್ಟ್ ಆಗ್ತೈತಿ.
ನೀರು
ಹೋಗೋತಕ್ಕ ಬರೋತಕ್ಕೆಲ್ಲ ಅಡ್ಜಸ್ಟ್ ಮಾಡ್ತೀನಿ.
ಗೃಹಲಕ್ಷ್ಮಿಯಿಂದ ಅನ್ಕ.
ಹ್ಞೂ, ಗುರುಲಕ್ಷ್ಮಿ ಕರೆಕ್ಟ್. ಅದೇನೋ ನೀನು ಹೇಳ್ತಿರೋದು ಸತ್ಯನೇ ಅದು.
ಅಮ್ಮ ತೌಸಂಡ್ ರುಪಿ ಇಟ್ಟಿಲ್ಲ, ತಗೊಳಮ್ಮ.
ತೌಸಂಡ್ ರುಪೀಸ್ ಇಟ್ಟಿಲ್ಲ ಅಂದರೆ
ಅಲ್ಲಿ ಅಲ್ಲೇ ಇದೆ.
ಏ ಕಮಂಗಿ,
ನೋಡು ಮನೆ ದುಡ್ಡಿ ವ್ಯಾಲ್ಯೂ ಇತ್ತ ನೋಡೋರಿಗೆ.
ಕೊಡವ ಇದು ನಿಂಗೆ ಇಟ್ಟಿರ್ತೀನಿ.
ಅಯ್ಯೋ ಬೇಡ,
ಇಲ್ಲಿಟ್ಟು ಹೋಗ್ತೀನಿ, ನೀನು ಇಟ್ಕ.
ಎಲ್ಲಿ ಇಟ್ಕೊಂತೀಯ?
ಅದು ಡೈರಿಯಲ್ಲಿ ಇಟ್ಟಿರಿ.
ಅದನ್ನ ಇಟ್ಟು.
ಹದಿನೈದಕ್ಕೆ ಸ್ಕೂಲಿಗೆ ಅಲ್ಲೇ ಇಡು.
ಅದೇ ಅದಿಟ್ಟಿಂತ.
ಅದೇ ಫಸ್ಟ್ ಜಿಪ್ಪಲ್ಲಿ ಇದೆ ಡೈರಿ.
ತನು, ಫಸ್ಟು ಹಂಗಾರೆ ದುಡ್ಡು ಇದ್ರಲ್ಲಿ ಕೊಟ್ಬಿಡು. ಆಮೇಲೆ ಯಾವಾರ ಯಾರಾದರೂ ದುಡ್ಡು ತಂದಿರ್ತೀಯ ಅಂತ.
ಕೇಳಿದ್ರೆ ಕೊಡ್ತೀನಿ ನಾನು.
ಬಾಯ್ ಚಿನ್ನಿ, ಆಲ್ the best.
Hmm, bye.
Vicks ಕೊಡ್ಲಾ?
ಹಾಂ.
ವಿಕ್ಸು ಆಯಿತಾ? ಬಾಯ್, ಹುಷಾರಾಯ್ತಾ?
ಹಾಂ, ರೆಡಿ ಮನೆ. ಹಾಂ, ಹೋಗು.
ಹ್ಞೂ, ಇಟ್ಕೊಂಡೆ ಎಲ್ಲವಾ? ಹ್ಞೂ. ತಲೆ ಮೇಲೆ ತಲೆ ಮೇಲೆ ಕೂಗ್ತಾ ಇದ್ದೆ ಇವಾಗ, ಮುಂದಕ್ಕೆ ಹಂಗೆ ಮೂವ್ ಆಗಿದ್ರೆ.
ಏನೋ ಪಾಪ ಸರಿಗಿಲ್ವಲ್ಲ, ಹೊಟ್ಟೆ ಅಂತ ಸುಮ್ಮನಿದ್ದೀನಿ.
ಆ.
ಹೊಟ್ಟೆ.
ಸರಿಗಿಲ್ವಲ್ಲ ಅಂತ ಸುಮ್ಮನೆ ಇಲ್ಲ, ಹಂಗೆ ರಮಕ್ಕಂತ ಹೊಡ್ಕೊಂಡ್ಬಿಡ್ತಾ ಇದ್ದೆ ಗಾಡಿ ಕೈ.
ಹ್ಞೂ, ಹೌದಾ? ತಲೆ ಮೇಲೆ ಹಂಗೆ ಕುಕ್ಬಿಡ್ತಾ ಇದ್ದೆ ಈಗ ಮುಂದಕ್ಕೆ ಮೂವ್ ಆಗಿದ್ರೆ.
ತಲೆನೋವು ಕಮ್ಮಿನೇ ಆಯ್ತಲ್ಲ ಇವಾಗ.
ಆ
ತಲೆನೋವು ಕಮ್ಮಿನೇ ಆಗ್ತಲ್ಲ.
ಅದೇನೇ ನಿಂಗೂ ತಲೆನೋವು ಅವಳಿಗೂ ತಲೆನೋವು, ಶೀತ ಆಗ್ಬಿಟ್ಟೈತೆ ಮುರಳಿ ಚೆನ್ನಾಗಿ.
ಬೆಳಗ್ಗೆ ಮಾತ್ರೆ ಎಲ್ಲ ಕೊಡ್ತಿದ್ವಿ ನೋಡಿದ್ರೆ ಡಾಕ್ಟರ್ ಟ್ಯಾಬ್ಲೆಟ್.
ಹಾಂ
ನನಗೆ ರಾತ್ರಿ ಎಕ್ಸಾಮ್ ಹೋಗುತ್ತೆ.
ಹಾಂ,
ನನಗೆ ಬಾಡಿ ತುಂಬಾ ಉಷ್ಣ ಆಗ್ಬಿಟ್ಟು ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇರ್ಲಿಲ್ಲ.
ಒಂದು ರಾಶಿ ಕ್ಯಾಪ್ಸಿಕಮ್ ಹಾಕಿದ್ರೆ ಇನ್ನೇನಾಗುತ್ತೆ? ಹಾಂ, ಕಬಾಬು.
ಕಬಾಬು ತಿಂದೆ.
ಹಾಂ, ಹೆಂಗಿತ್ತು ಮೇಡಮ್?
ಈಸಿ ಇತ್ತಪ್ಪ.
ಈಸಿ ಇತ್ತಾ?
ಆ ಅಸೆಟ್ ಅದೆಲ್ಲ ಸಿಲೆಬಸ್ ಅಲ್ಲಿ ಇಲ್ದಿರೋದೆಲ್ಲ ಕೊಟ್ಬಿಟ್ಟಿದ್ದಾರೆ ಸರ್.
ಮತ್ತೆ ಈಸಿ ಇತ್ತು ಅಂತದ್ಯಾ?
ಏನೋ ನನ್ ದೇವ್ರ ದಯದಿಂದ ನಂಗೆ ಗೊತ್ತಿತ್ತು.
ಹೌದಾ?
ಆ ತುಂಬಾ ಜನ ಮುಟ್ಟು ಇರಲ್ಲ, ಅದು ಸಿಲೆಬಸ್ ಅಲ್ಲಿ ಇರಲ್ಲ ಅಂತ.
ಹ್ಞೂ ಹ್ಞೂ
ಮ್ಯಾಥ್ಸ್ ಪೇಪರ್ ಕೊಟ್ರು.
ಮಗು ಹುಷಾರಿಲ್ಲಂಗಾಗಿ ನಾಲ್ಕು ದಿವಸ ಒಂದು ವಾರ ಆಗೋಯ್ತಾ,
ಸರಿಯಾಗಿ.
ಎಲ್ಲೂ ಹೋಗಿಲ್ಲ ಎಲ್ಲೂ ಬಂದಿಲ್ವಾ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇರೋದಷ್ಟೆ.
ಕೇಳಿಸ್ತಲ್ಲ ಕಣ ಸರಿ.
ಹಿಂಗ್ ಹೋಯ್ತು ಬಿಡು. ಎನಿ ಟೈಮ್ ನೀನು ಬ್ಲೂಟೂತ್ನ ಕಿವಿಗೆ ಹಾಕೊಂಡ್ ಹಾಕೊಂಡ್ ಕಿವಿನ ಮಠ ಮಾಡ್ಕೊಂಡಿದ್ಯಾ.
ನನ್ ಪೆನ್ಸಿಲ್ ಶಾರ್ಪ್ ಆಗಿ ಇಡ್ಬೇಕು ಮಮ್ಮಿ ನಾಳೆಗೆ. ಡಬಲ್ ಲೈನ್ಸ್ ಬಂದಿದೆ ಅಂತ ಯಪ್ಪ, ಅದಕ್ಕೂ ಮಾರ್ಕ್ಸ್ ಕಟ್ ಮಾಡ್ಬಿಟ್ಟಿದ್ದಾರೆ.
ಹೌದಾ?
ಹ್ಮ್ ಇದು ಸರ್ಕಲ್ ಅಲ್ಲಿ ಎರಡ್ ಲೈನ್ ಬೈ ಮಿಸ್ ಆಗಿ ಬಂದ್ಬಿಟ್ಟಿದೆ. ನಂಗೆ ತಲೆ ಕೆಟ್ಟೋಯ್ತು, ಬರ್ತಾನೆ ಇಲ್ಲ ಎಷ್ಟು ಇದ್ ಮಾಡಿದ್ರು.
ಹಾ
ಹಂಗೆ ಹಾಕಿಟ್ಬಿಟ್ಟೆ, ಕೋಪ ಬಂತು.
ಹ್ಮ್
ಅದು ಡಬಲ್ ಲೈನ್ಸ್ ಬಂದ್ಬಿಟ್ಟಿದೆ. ಇನ್ನು ಎಷ್ಟಂತ ಎರೇಸ್ ಎಲ್ಲ ಮಾಡಿ ಮಾಡಿ ಮಾಡಿ.
ಹ್ಮ್ ಲೈಟ್ಸ್ ಎಲ್ಲ ಜಿಗಿ ಜಿಗಿ ಮಗ ಮಗ ಅಂತಿದೆ.
ನಿನ್ ಕ್ಯಾಮ್ರಾದಲ್ಲಿ ಚೆನ್ನಾಗ್ ಕಾಣ್.
ನಾನು ಕೇಳ್ತಾ ಇದ್ದೀನಿ ಐಫೋನ್ ಕೊಡ್ಸು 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 ಅಂತ.
ಹಾ, ಇರೋ ಫೋನಲ್ಲೇ ಇಪ್ಪತ್ನಾಲ್ಕು ಗಂಟೆ ಡ್ರಾಮಾ ನೋಡ್ಕೊಬಿಡ್ತಾರೆ.
ಐಫೋನ್ ಕೊಡ್ಸು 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 ಕೇಳಿ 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 ಬೇಜಾರಾಗಿ ಸುಮ್ಮನಾಗ್ಬಿಟ್ಟಿದ್ದೀನಿ. ಓ, ಏನೋ ಆರ್ಕೆಸ್ಟ್ರಾ ನಡೀತದೆ ಅಪ್ಪ ಇವತ್ತು. ತನುಗೆ ಟ್ಯೂಷನಲ್ಲಿ ಇವತ್ತು ಎಕ್ಸಾಮ್ ಇತ್ತು, ಹಂಗಾಗಿ ಆರು ಕಾಲಿಗೆ ಬಿಟ್ಟರು. ತನುನ ಹಂಗೆ ತುಂಬ ಸ್ಟ್ರೆಸ್ ಆಗಿದ್ದಾಳೆ, ಹುಷಾರು ಬೇರೆ ಇರಲಿಲ್ಲ ಅಂತೇಳಿ ಹೊರಗಡೆ ಕರ್ಕೊಂಬಂದ್ವಿ. ಕುಮಾರಸ್ವಾಮಿ ಲೇಔಟಲ್ಲಿ ನಾನು ಲೈಟಿಂಗ್ಸ್ ಎಲ್ಲ ತೋರಿಸಿದೆ ನೋಡಿ. ಸೊ ಅಲ್ಲಿ ಅಣ್ಣಮ್ಮನ ಕೂರಿಸಿದ್ದಾರೆ. ಪ್ರತಿ ವರ್ಷ ತುಂಬ ಅದ್ಧೂರಿಯಾಗಿ ಕೂರಿಸ್ತಾರೆ ಅಣ್ಣಮ್ಮನ. ಆಮೇಲೆ ತುಂಬ ಜನ ಸೆಲೆಬ್ರಿಟೀಸು ಅವರು ಇವ್ರನ್ನೆಲ್ಲ ಕರೆಸ್ತಾ ಇರ್ತಾರೆ. ಊಟ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಅವಾಗ ಮುಂಚೆ ಹೋಗಿದ್ದು, ಮತ್ತೆ ಮತ್ತೆ ಹೋಗೋಕ್ಕೆ ಆಗಿಲ್ಲ. ಯಾವತ್ತೋ ಒಂದು ಯಾವುದೋ ಒಂದು ವರ್ಷ ಹೋಗಿದ್ದೆ ಅಷ್ಟೇ ನಾನು. ಅದಾದಮೇಲೆ ಹೋಗೋಕ್ಕಾಗ ಆಗಲೇ ಇಲ್ಲ. ಇವತ್ತು ನಾವು ಹೋಗಲಿಲ್ಲ.
ಅಂದರೆ ಇವತ್ತು ಹೋಗಲೇ ಇಲ್ಲ ನಾವು. ನನ್ನ ಹಸ್ಬೆಂಡ್ಗೂ ಟೈಮ್ ಆಗುತ್ತೆ ಕೆಲ್ಸಕ್ಕೆ, ಡ್ಯೂಟಿಗೆ ಹೋಗಬೇಕು ಅಂತೇಳಿ ಬೇಡ ಬಾ ಅಂತಂದರು. ಇವತ್ತು ಸ್ವಲ್ಪ ತನುದು ಸ್ಯಾರಿ ನೋಡಬೇಕಿತ್ತು. ತನುಗೆ ಸ್ಕೂಲಲ್ಲಿ ಸೆಂಡ್ ಆಫ್ ಪಾರ್ಟಿ ಥರ ಇದೆ, ಒಂದು ಗ್ರ್ಯಾಜುಯೇಷನ್ ಡೇ ಥರ ಏನೋ ಸೆಲೆಬ್ರೇಟ್ ಮಾಡ್ತಾರಂತೆ ಸೆಂಡ್ ಆಫ್ ಪಾರ್ಟಿ ಅಂತ. ಅದಕ್ಕೋಸ್ಕರ ಸ್ಯಾರಿ ಹೇಳಿದರು, ಬ್ಲೂ ಕಲರ್ ಪ್ಲೈನ್ ಸ್ಯಾರಿ ಹೇಳಿದರು, ಸ್ಯಾಟಿನ್ ಸ್ಯಾರಿ. ಆನ್ಲೈನಲ್ಲಿ ತರಿಸೋಣ ಅಂತ ಚೆಕ್ ಮಾಡಿದ್ರೆ ಅದು ಆಗಸ್ಟ್ ತರ್ಟಿ ಫಸ್ಟು ಆ ಥರ ತೋರಿಸ್ತಾಯಿದೆ. ಹಂಗಾಗಿ ಸರಿ ಇಲ್ಲೇ ಯಾವುದಾದ್ರೂ matching centre cut piece shop ಇರ್ತಾವಲ್ವ, ಅಲ್ಲಿ ಸಿಗುತ್ತೆ ಸ್ಯಾಟಿನ್ ಬಟ್ಟೆ ಅಂತೇಳಿ ಅಲ್ಲಿಗೆ ಹುಡ್ಕೊಂಡು ಹೊರಟ್ವಿ. ಕುಮಾರಸ್ವಾಮಿ ಲೇಔಟ್ ಹತ್ರ ಒಂದು ಕಟ್ ಪೀಸು ಶಾಪ್ ಇತ್ತು, ಅಲ್ಲಿ ನೋಡೋಣ ಅಂತ ಹೊರಟ್ವಿ. ಹಂಗೆ ಆನ್ the ವೇಲಿ ಹೋಗ್ತಾ ಈ ಕುಮಾರಸ್ವಾಮಿ ಲೇಔಟಲ್ಲಿ ಜಾತ್ರೆ ಥರನೇ ಆಗ್ಬಿಟ್ಟಿದೆ. ಅಣ್ಣಮ್ಮನ ಕೂರಿಸಿರೋದ್ರಿಂದ ಎಲ್ಲ ಥರ ಶಾಪ್ಗಳೆಲ್ಲ ಬಂದಿದೆ. ಅದು ನನಗೆ ನೋಡ್ಕೊಂಡು ಹೋದ್ವಿ. ಖುಷಿ ಆಗುತ್ತೆ ಈ ಥರ ಲೈಟಿಂಗ್ಸು, ಈ ಥರ ಜಾತ್ರೆ ಥರ ಎಲ್ಲ ಇದ್ದರೆ ಏನೋ ಒಂಥರ ಮನ್ಸಿಗೆ ಖುಷಿ ಆಗುತ್ತೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಟ್ಟಿಗೆ ಸೇರಿಕೊಂಡು ಬರೋದಕ್ಕೆ ಚೆನ್ನಾಗಿರುತ್ತೆ. ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಚೆನ್ನಾಗಿರುತ್ತೆ. ನಮಗೆ ಟೈಮ್ ಆಗುತ್ತೆ ಅಂತೇಳಿ ನಾವು ಕೆಳಗಿಳಿದು ಹೋಗಲಿಲ್ಲ.
ಮಿಮಿ, ಎಲ್ಲಿ ಸ್ಯಾರಿ ಸಿಗುತ್ತೆ ಅಂದ್ರಲ್ಲ,
ಹಾಂ, ಸ್ಯಾರಿ ಅದೇ ಅದು ಕಟ್ ಪೀಸ್ ಅಂಗಡಿ.
ಎಲ್ಲಿ ಯಾವ ಕಟ್ ಪೀಸ್ ಅಂತ?
ನಂಗೆ ಈ ಲೈಟ್ಸ್ ಇಷ್ಟ ಆಯಿತು, ಚೆನ್ನಾಗಿ ಹೋಗ್ತಾ ಇದೆ, ಚೆನ್ನಾಗಿ ಕಾಣ್ತೈತೆ ನೋಡಿ.
ಎಸ್
ಏನಪ್ಪ ಈ ಥರ ಚಳಿ ಹೊಡಿತಾ ಇದೆ.
ಈ ಥರ ಚಳಿ ಹೊಡಿತೈತೆ ಅಂದರೆ ಜಾ ಜರ್ಕಿನ್ ಹಾಕೋ.
ಇಲ್ಲೇ ತಲೆನೋವು ಹೋಯ್ತಲ್ಲ ನನಗೆಲ್ಲ, ಇವನ್ ತಲೆನೋವು ನನಗೆ ಬಂದೈತೆ.
ಪಾಪ ಮಗುಗೂ ತಲೆನೋವಾಗಿ ಇವಾಗ ಸರಿ ಹೋಗೈತೆ.
ಪಾನಿಪುರಿನಾ?
ಎಸ್
ಪಾನಿಪುರಿ ಪಾನಿಪುರಿ
ನಿನ್ಗೂ ಪಾನಿಪುರಿನಾ? ನಿನ್ಗೂ ಪಾನಿಪುರಿನಾ?
ಹೌದು. ತಾ ಏನು ಇಷ್ಟೊತ್ತಾಯ್ತು?
ಇಲ್ಲೇ ತಿಂದಿದ್ರೆ ಏನಾಗೋದು?
ಅಲ್ಲೇ ತಿನ್ಕೊಂಡೇ ಬರ್ತಾ ಇದೀಯಾ? ಅಲ್ಲಿಂದಾನೆ ತಿನ್ಕೊಂಡ್ ಬರ್ತಾ ಇದೀಯಾ?
ಸ್ವೀಟ್ ಹಾಕ್ಸ್ಕೊಡ್ತೀನಿ, ಸ್ವೀಟು.
ಹಾ
ಆ ತರ ಪಟಿಯಾಲ ಪ್ಯಾಂಟ್ ತೋತಾ ಇಲ್ಲ.
ತಡಿ. ಹಲೋ, ಎಲ್ಲೋದ್ರೂ ಲಾಭ ಮಾಡ್ಕೊಳ್ಳೋದು ಬಿಡಲ್ವಾ? ಅಲ್ಲೇನ್ ಇಸ್ಕೊಂಬರಕ್ ಹೋಗಿದೆ ಮತ್ತೆ? ಏನೇ ನಿಂದು ಬುದ್ಧಿ ನಿಂದು? ಊರ್ ಪುರಾಣ ಮಾತಾಡ್ಬೇಕು. ಕೋಡ್ಬಳೆನಾ?
ಮುಂಚೆ ಚಾಕ್ಲೇಟ್.
ಹೆಂಗಿದೆ ನೋಡು.
ಎಂತದೇ ಇದು?
ಚಾಕ್ಲೇಟ್.
ಲಾಭ ಮಾಡ್ಕೊಂಡೆ ಬರೋದೇ ಇಲ್ಲ ಅಲ್ಲ?
ಇಲ್ಲ, ಅವರೇ ಹೇಳೋದು ತಗೊಳ್ಳಿ ತಗೊಳ್ಳಿ.
ಹ್ಮ್.
ಅಪ್ಪ, ನಂಗೆ ಯಾಕೋ ಸಮೋಸ ತಿನ್ನಂಗ್ ಜಾಸ್ತಿ ಆಗ್ತದೆ ನಾನು. ಅದೇ ಇಲ್ಲೆಲ್ಲಿ ಸಿಗುತ್ತೆ?
ಅಲ್ಲೇ ಐತಲ್ಲ.
ಆ ಅಂಕಲ್ ಚೆನ್ನಾಗಿ ಈರುಳ್ಳಿ ಎಲ್ಲ ಹಾಕೊಡ್ತಾರಲ್ಲ, ಆ ತರ.
ಈರುಳ್ಳಿ ಮಿಕ್ಸ್.
ಕೆಮ್ಮು ಇವಾಗ ತಾನೇ ಕಮ್ಮಿ ಆಗಿದೆ ನೋಡು ನಿನ್ ಕಲ್ಪನೆ.
ಏ ಯಾ ಹೂ ಕೇರ್ಸ್, ತಿನ್ನೋದ್ ತಿಂತಾರ ಮತ್ತೆ.
ನಿಂಗ್ ಬೇಕೇನೋ ಸಮೋಸ?
ಬೇಡಪ್ಪ ನಂಗೆ ಅವೆಲ್ಲ ಅವೆಲ್ಲ ನಂಗೆ ತಿನ್ನಕ್ ಆಗೋದಿಲ್ಲ. ಏನು
ಕರ್ಡೆಲ್ಲ ಹಾಕ್ಬಿಟ್ಟಿದ್ದಾರೆ.
ಇದೇನು ಹಿಂಗಿದೆ?
ಇದೆಲ್ಲ ಇದ್ ನೋಡಿದ್ರೆ ನನಗೆ ಆವಾಗ ಜ್ಞಾನ ಬರುತ್ತೆ.
ಸೈಡಲ್ಲಿ ಹಾಕ್ತಾರೆ
ಏನದು ಅದರಲ್ಲಿ?
ಆವಾಗ ಕೋಣಕುಟೆ ಕ್ರಾಸ್ ಮನೇಲಿದ್ದಾಗ ಅಲ್ಲಿ ಯಾವ ಅಂಕಲ್.
ಚಿನ್ನಿ, ಹಂಗೆ ಕೊಡೋದು ಚಿನ್ನಿ ಸಮೋಸ. ಕೆಲವು ಜನ ಹಾಕಲ್ಲ, ಕೆಲವು ಜನ.
ಹಾ ಗೊತ್ತು, ಹಾಕ್ತಾರೆ ಗೊತ್ತು.
ಟೇಸ್ಟ್ ಮಾಡು ನೋಡೋಣ ಹೆಂಗೈತೆ. ಮೆಣ್.
ಎಲ್ಲಾರ ಮುಂದೆ ತೋರ್ಸ್ಬೇಡಿಡ.
ಇಲ್ಲ, ಇದ್ರು ನಾನು ತೊಗೊಳಕ್ ದುಡ್ಡಿಲ್ಲ. ಮೊನ್ನೆ ಬೇರೆ ಸಾವಿರ ರೂಪಾಯಿ ಸುಮ್ಮನೆ ಕೊಟ್ಟೆ, ಮಾಡಕ್ ಕೆಲ್ಸದ.
ಯಾರೋ ನಿಲ್ಲಿಸ್ಕೊತಾ ಇದ್ರು, ಯಾರ್ಯಾರು ಕೊಟ್ಟಿಲ್ಲ ಅಂತ.